ಬೆಂಗಳೂರಿನಲ್ಲೊಂದು MS Palya to Yelahanka love story. Ticket ಕೊಡುತ್ತಲೇ ಯುವತಿಯನ್ನ ಪಟಾಯಿಸಿದ್ದ ಕಂಡಕ್ಟರ್. ಮೊದಲ ಮದುವೆ ಮುಚ್ಚಿಟ್ಟು ಯುವತಿ ಜೊತೆ ಪ್ರೀತಿ ಹೆಸರಲ್ಲಿ ಜಾಲಿ ಟ್ರಿಪ್. ಜಾಲಿ ಟ್ರಿಪ್ ಮುಗಿಯುತ್ತಿದ್ದಂತೆ ಯುವತಿಯನ್ನ ದೇವಾಲಯದಲ್ಲಿ ಮದುವೆಯಾಗಿದ್ದ ಕಂಡಕ್ಟರ್. ಮದುವೆಯಾದ 3 ತಿಂಗಳಿಗೆ ಗೊತ್ತಾಯ್ತು ಕಂಡಕ್ಟರ್ನ ಅಸಲಿ ಕತೆ. ಮದುವೆಯಾಗಿ ಇಬ್ಬರು ಮಕ್ಕಳಿದ್ದರು ಯುವತಿ ಬಳಿ ವಿಚಾರ ಮುಚ್ಚಿಟ್ಟಿದ್ದ ಕಂಡಕ್ಟರ್ ಮಂಜುನಾಥ್. ಯುವತಿಯೊಬ್ಬಳಿಗೆ ಪ್ರೀತಿ ಹೆಸರಲ್ಲಿ ದೋಖಾ. ಬಿಎಂಟಿಸಿ ಬಸ್ ನಿರ್ವಾಹಕನೊಬ್ಬ ಯುವತಿಯೊಬ್ಬಳಿಗೆ ಪ್ರೀತಿ ಹೆಸರಲ್ಲಿ ದೋಖಾ ಮಾಡಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ವಿಚ್ಛೇದಿತ ಯುವತಿಗೆ ಬಾಳು ಕೊಡುವುದಾಗಿ ನಂಬಿಸಿ ತಾನು ಮದುವೆಯಾಗಿರೋ ವಿಷಯ ಮುಚ್ಚಿಟ್ಟು ಮದುವೆಯಾಗಿದ್ದಲ್ಲದೆ ಈಗ ಗರ್ಭಿಣಿ ಮಾಡಿ ಬೀದಿಗೆ ಬಿಟ್ಟಿದ್ದಾನೆ.
ನೋವಲ್ಲಿಯೂ ನೆಮ್ಮದಿ ನೀನೆ, ಸೋತಾಗ ಶಕ್ತಿಯು ನೀನೆ, ನನ್ನಿಷ್ಟ ಬರವು ಹಠವು ನೀನೇನೆ. ಚಂಗುಳಿಯಲ್ಲಿ ನಿನ್ನ ನೆನಪು.
ಎಂಎಸ್ ಪಾಳ್ಯ ಯಲಹಂಕ ನಡುವೆ ಸಂಚರಿಸುವ ಬಸ್ನ ಕಂಡಕ್ಟರ್ ಆಗಿದ್ದ ಮಂಜುನಾಥ್ಗೆ ಮದುವೆಯಾಗಿ ಎರಡು ಮಕ್ಕಳು ಕೂಡ ಇದ್ದಾರೆ. ಆದರೂ ಪ್ರತಿದಿನ ಬಸ್ನಲ್ಲೇ ಸಂಚರಿಸುತ್ತಿದ್ದ ಯುವತಿಯೊಬ್ಬರೊಡನೆ ಸಲಿಗೆ ಬೆಳೆಸಿಕೊಂಡಿದ್ದ. ಆತ್ಮೀಯತೆಯಿಂದ ಆಕೆಯು ತನಗೆ ವಿಚ್ಛೇದನವಾಗಿರುವ ವಿಷಯ ಹೇಳಿಕೊಂಡಿದ್ದರು. ಇದನ್ನೇ ಬಳಸಿಕೊಂಡ ಮಂಜುನಾಥ್ ತನಗೆ ಮದುವೆಯೇ ಆಗಿಲ್ಲ ಎಂದು ನಂಬಿಸಿ ಯುವತಿಯೊಡನೆ ಜಾಲಿ ಟ್ರಿಪ್ ಶುರು ಹಚ್ಚಿಕೊಂಡಿದ್ದ. ಯುವತಿಯ ಬಳಿಕ ಮನೆಯವರ ವಿರೋಧದ ನಡುವೆಯೂ ಆಕೆಯನ್ನ ದೇವಸ್ಥಾನದಲ್ಲಿ ಮದುವೆಯಾಗಿದ್ದ. ಬಳಿಕ ಆಕೆಗೆ ಈತನಿಗೆ ಮೊದಲೇ ಮದುವೆಯಾಗಿರುವ ವಿಷಯ ಗೊತ್ತಾಗಿತ್ತು. ಆದರೆ ಅಷ್ಟರಲ್ಲೇ ಆಕೆ ಗರ್ಭಿಣಿಯಾಗಿದ್ದು ಕಂಡಕ್ಟರ್ ಆಕೆಯನ್ನ ಕೈಬಿಟ್ಟಿದ್ದ. ಈಗ ತನಗೆ ನ್ಯಾಯ ಕೊಡಿಸುವಂತೆ ಯುವತಿ ಪೊಲೀಸರ ಮೊರೆ ಹೊಕ್ಕಿದ್ದು, ಕಂಡಕ್ಟರ್ ಮಂಜುನಾಥ್ ವಿರುದ್ಧ ಈಶಾನ್ಯ ಡಿಸಿಪಿಗೆ ದೂರು ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ದಿನ ಬೆಳಕರಿದ್ರೆ ಸಾಕು, ಬಸ್ನಲ್ಲಿ ನಿಂತ್ಕೊಂಡು ರೈಟ್ ರೈಟ್ ಸ್ಟಾಪ್ ಅಂತ ಹೇಳ್ತಿದ್ದ ಇದೇ ಮಂಜುನಾಥ್ ಕಂಡಕ್ಟರ್ ಇದೀಗ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿದ ಯುವತಿಗೆ ಅವಳ ಲವ್ ಸ್ಟೋರಿಗೆ ಸ್ಟಾಪ್ ಹೇಳಿ ಬೇರೆ ಹುಡುಗಿಯ ಹುಡುಕಾಟದಲ್ಲಿ ರೈಟ್ ಹೇಳಿದ್ದಾರೆ.
ಸೊ ನಮಸ್ತೆ, ನಾನು ಕಾವ್ಯ ಅಂತ ಹೇಳ್ಬಿಟ್ಟು. ನನಗೆ ಹೀಗೆ ಬಸ್ಸಲ್ಲಿ ಓಡಾಡ್ತಾ ಇರುವಾಗ BMTCನಲ್ಲಿ ಕೆಲಸ ಮಾಡ್ತಾರಂತ ಮಂಜು ಅನ್ನೋರು ನನಗೆ ಪರಿಚಯ ಆದರು. ಪರಿಚಯ ಆದಮೇಲೆ ಹಾಗೆ ಪ್ರೇಮ ಆಯಿತು, ಲವಲ್ಲಿದ್ವಿ. ಅದಾದಮೇಲೆ ಒಂದು 6 ಮಂತ್ಸ್ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ವಿ. ಆಗಸ್ಟ್ 23ಕ್ಕೆ ಮದುವೆ ಆಗೋಣ ಅಂತ ಹೇಳಿ ಅವರೇ ನನಗೆ ಮದುವೆ ಮಾಡಿಕೊಂಡ್ರು. ಚಿಕ್ಕ ದೇವಸ್ಥಾನದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು.
ಅದಾದಮೇಲೆ ನನಗೆ ಗೊತ್ತಾಯಿತು ಆ ಮನುಷ್ಯನಿಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿಬಿಟ್ಟು. ಗೊತ್ತಾದಮೇಲೆ ನಾನು ಹೇಳಿದೆ, ನಿಮ್ಮ ಹೆಂಡ್ತಿಗೆ ಈ ಜೊತೆ ಮಾತಾಡಿ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳಿ ಅಂತ ಹೇಳಿಬಿಟ್ಟು. ಅದನ್ನು ಹೇಳಿದ್ದಕ್ಕೆ ಈ ಮನುಷ್ಯ ನನಗೆ ಟೈಮ್ ಕೊಡು, ನವಂಬರ್ವರೆಗೂ ನಾನು ಹೇಳ್ತೀನಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿಬಿಟ್ಟು ನಾನು ಒಪ್ಕೊಂಡ್ಬಿಟ್ಟು ಅವ್ರಿಗೆ ಹೇಳಿದೆ. ನವಂಬರಲ್ಲಿ ಹೇಳಲೇ ಇಲ್ಲ. ಕೊನೆಗೆ ಅವ್ರ ಹೆಂಡ್ತಿನ ನಾನೇ ಭೇಟಿ ಆಗಿಬಿಟ್ಟು ಮಾತಾಡಿಸಿದ್ದಕ್ಕೆ ಅವ್ರ ಹೆಂಡ್ತಿ ನನಗೆ ಹೊಡೆದು ಜಗಳ ಮಾಡಿ ತುಂಬ ನೋಯಿಸಿದ್ರು ನನಗೆ. ನೋಯಿಸಿದ್ಮೇಲೆ ಅವರಿರೋ ನೆಲಮಂಗ್ಲದಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಡೋದಕ್ಕೆ ಅವರು ಯಾರೂ ನನಗೆ ತೊಗೊಂಡಿಲ್ಲ ಕಂಪ್ಲೇಂಟ್ನ. ಸರಿ ಆಯಿತು ಅಂತ ಸುಮ್ಮನೆ ಆಗಿದ್ದೆ. ಅದಾದಮೇಲೆ ಆ ಮನುಷ್ಯನೂ ನನ್ನ ಜೊತೆ ಚೆನ್ನಾಗಿದ್ದರು. ಡಿಸೆಂಬರಲ್ಲಿ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಇವಾಗ ನನಗೆ 2 ತಿಂಗಳು 3 ತಿಂಗ್ಳಿಗೆ ಬಿದ್ದಿದೆ. ಇವಾಗ ಆ ಮನುಷ್ಯ ಮಗುನ ತೆಗ್ಸಿದ್ರೆ ಮಾತ್ರ ನನ್ನ ಜೊತೆಗಿರ್ತೀನಿ, ಇಲ್ಲ ಅಂದರೆ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಂದು ತಿಂಗಳಾಗಿದೆ ಮನೆಗೆ ಬಂದಿಲ್ಲ ಅವರು ಇವಾಗ. ಅದಕ್ಕೋಸ್ಕರನೇ ಓನರ್ ಕೂಡ ಕೇಳ್ತಾ ಇದ್ದಾರೆ ನನಗೆ, ಎಲ್ಲಿ ಅವನು ಬರ್ತಾ ಇಲ್ವಲ್ಲ, ಏನಾಗಿದೆ ಏನು ಅಂತ ಹೇಳಿಬಿಟ್ಟು. ಇದಕ್ಕೋಸ್ಕರ ನಾನು ನೆಲಮಂಗಲ ಪೊಲೀಸ್ ಸ್ಟೇಷನ್ಗೆ ಮೊನ್ನೆ ಹೋಗ್ಬಿಟ್ಟು ಶನಿವಾರ ಹೋಗಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ಅವರು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿದ್ರು. ಮಾತಾಡಿದಾಗ ಆ ಮನುಷ್ಯ ಹೇಳ್ದ ಈ ಥರ, ಇಲ್ಲ ನಾನು ಅವಳ ಜೊತೆಗಿರ್ತೀನಿ ಆಯಿತು ಅಂತ ಹೇಳಿಬಿಟ್ಟು. ಇವಾಗ ನೋಡಿದ್ರೆ ಮತ್ತೆ ಉಲ್ಟಾ ಮಾತಾಡ್ತಾ ಇದ್ದಾರೆ. ನನಗೆ ಅವಳು ಗೊತ್ತೇ ಇಲ್ಲ, ನಾನು ಅವಳನ್ನ ಮದುವೆನೇ ಆಗಿಲ್ಲ, ಹೊಟ್ಟೆಲಿರೋ ಮಗುನೂ ನಂದಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ಅವ್ರ ಬಗ್ಗೆ ನಾನೇನೂ ಮಾತಾಡಿಲ್ಲ. ಈಗ ನೋಡಿದ್ರೆ ಜಾತಿ ನಿಂದನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಸುಳ್ಳು ಆಪಾದನೆ ಕೂಡ ಹೊರಿಸ್ತಾ ಇದ್ದಾರೆ. ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.